ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರ ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೈದು ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಸಿಎಂ ಬದಲಾವಣೆ ಪ್ರಶ್ನೆ ಇಲ್ಲ, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಸ್ಪಷ್ಟನೆ. ಸರ್ಕಾರ ಅಸ್ಥಿರಗೊಳಿಸುವ ಕುತಂತ್ರ. ಸದ್ಯಕ್ಕೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಪ್ರಶ್ನೆ ಇಲ್ಲ, ಸಿದ್ದರಾಮಯ್ಯ ಅವರೇ ಮುಂದುವರಿಯುತ್ತಾರೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಸ್ಪಷ್ಟಪಡಿಸಿದರು. ಅವರು ಕೋಲಾರ ನಗರದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ಅವರು ಪಕ್ಷದ ಹೈಕಮಾಂಡ್, ಸಚಿವರು, ಶಾಸಕರು ಸಿಎಂಗೆ ಬೆಂಬಲವಾಗಿದ್ದಾರೆ. ನೂರ ಮೂವತ್ತೈದು ಶಾಸಕರನ್ನು ಹೊಂದಿರುವ ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ವಿರೋಧಿಗಳಿಂದ ನಡೆಯುತ್ತಿದೆ ಎಂದು ಕಿಡಿಕಾರಿದರು. ಸಿಎಂ ರಾಜೀನಾಮೆ ಪ್ರಸಂಗ ಉದ್ಭವವಾಗಿಲ್ಲ. ಕಾಂಗ್ರೆಸ್ ಹಿರಿಯ ಮುಖಂಡ ದೇಶಪಾಂಡೆ ಅವರ ಹೇಳಿಕೆಯನ್ನು ನಾನು ನೋಡಿಲ್ಲ. ಎಲ್ಲರೂ ಒಟ್ಟಿಗೆ ಇದ್ದೇವೆ. ಈ ಬಗ್ಗೆ ಚರ್ಚೆ ನಡೆದಿಲ್ಲ. ರಾಜಕಾರಣದಲ್ಲಿ ಆಸೆ ಪಡುವುದು ಸಹಜ ಎಂದ ಅವರು, ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಸಿಎಂ ರಾಜೀನಾಮೆ ಕೇಳುವ ನೈತಿಕತೆ ಇಲ್ಲ ಎಂದರು. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನೆಂದು ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ದಾರೆ. ಆದರೂ ಡಿಸೆಂಬರ್ ಒಳಗೆ ಸರ್ಕಾರ ಬೀಳಿಸುವುದೇ ಬಿಜೆಪಿ ಜೆಡಿಎಸ್ ಕಷ್ಟ ಕನಸಾಗಿದೆ ಎಂದು ನುಡಿದರು. ಇನ್ನು ಕೊರೋನಾ ವೇಳೆ ರಾಜ್ಯದಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ಆಗಿದೆ. ಈ ಬಗ್ಗೆ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆದಿದ್ದು, ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಲಿದ್ದಾರೆ. ಈ ವಿಚಾರದಲ್ಲಿ ಎಷ್ಟೇ ದೊಡ್ಡವರಾಗಿದ್ದರೂ ಶಿಕ್ಷೆಯಾಗುವುದು ಖಚಿತ. ಡಾಕ್ಟರ್ ಕೆ ಸುಧಾಕರ್ ಅವರು ಕೋವಿಡ್ ಕಾಲದಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಲಿಲ್ಲ. ಸ್ವಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಾಡಿಕೊಂಡಿದ್ದರು ಎಂದು ಸಚಿವರು ಆರೋಪಿಸಿದರು. ಇನ್ನು ಎತ್ತಿನಹೊಳೆ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರಲು ಸಾಕಷ್ಟು ಅಡೆತಡೆ ಉಂಟಾಗುವುದನ್ನು ಬಯಲುಸೀಮೆ ಜಿಲ್ಲೆಗೆ ಕುಡಿಯುವ ನೀರು ಒದಗಿಸಬೇಕು ಎಂಬ ಯೋಜನೆಯ ಮೂಲಕ ಯೋಜನೆಗೆ ಎದುರಾಗಿದ್ದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಲು ಕಳೆದ ಬಿಜೆಪಿ ಸರ್ಕಾರದಲ್ಲಿ ಇಚ್ಛಾಶಕ್ತಿ ಕೊರತೆ ಇತ್ತು.
ಭೂಮಿ ಸ್ವಾಧೀನ ಸೇರಿ ಇತರೆ ಸಮಸ್ಯೆ ಬಗೆಹರಿಸಲಿಲ್ಲ. ಈ ನಮ್ಮ ಸರ್ಕಾರ ಆಸಕ್ತಿ ತೆಗೆದುಕೊಂಡು ಸಮಸ್ಯೆಗಳ ಪರಿಹಾರ ತೆಗೆದುಕೊಂಡು ಉದ್ಘಾಟನೆಗೆ ದಿನಾಂಕ ಸಹ ನಿಗದಿ ಮಾಡಿದೆ. ಗೌರಿಬಿದನೂರು ಭಾಗದಲ್ಲಿ ಪೈಪ್ಲೈನ್ ಕೆಲಸ ಸಹ ನಡೆಯುತ್ತಿದ್ದು, ಮುಂದಿನ ವರ್ಷದೊಳಗೆ ಜಿಲ್ಲೆಯ ಕೆರೆಗಳಿಗೆ ನೀರು ಹರಿಸಲಾಗುವುದು ಎಂದು ಡಾಕ್ಟರ್ ಸೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪ್ರಶ್ನೆಯೊಂದಕ್ಕೆ ವಿವರಿಸಿದರು.
ವಿಶ್ವವಿದ್ಯಾಲಯಗಳದ್ದು ಇವತ್ತು ಮೈಸೂರು ಮೂರು ಭಾಗ ಆಗೋಯ್ತು. ಮೈಸೂರು, ಹಾಸನ ಆಯಿತು, ಚಾಮರಾಜನಗರ ಆಯಿತು, ಮಂಡ್ಯ ಆಯಿತು, ಕೊಡಗು ಆಯಿತು, ನಾಲ್ಕು ಭಾಗ ಆಯಿತು. ಆಮೇಲೆ ಇವತ್ತು ದಾವಣಗೆರೆ, ಇದು ಧಾರವಾಡ, ಧಾರವಾಡ ವಿಭಜನೆ ಆಗೋಯ್ತು. ಇವತ್ತು ರಾಣಿ ಚೆನ್ನಮ್ಮ ವಿಭಜನೆ ಆಯಿತು. ಇವತ್ತು ಈ ಥರ ಎಲ್ಲ ವಿಶ್ವವಿದ್ಯಾಲಯಗಳು ವಿಭಜನೆಗಳಾಗ್ಬಿಟ್ಟು ಏನಾಗಿದೆ, ಪೆನ್ಷನ್ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ನಮ್ಮ ಹತ್ರ ಗೋಗರಿತಾ ಇದ್ದಾರೆ. ಇವತ್ತು ಹೊಸ ವಿಶ್ವವಿದ್ಯಾಲಯಗಳು ಏಳು ಸ್ಥಾಪನೆ ಮಾಡಿದ್ದಾರೆ. ಕೇವಲ ಎರಡು ಕೋಟಿ ಅನುದಾನ ಕೊಟ್ಟು ಮಾಡ್ತೀವಿ ಅಂತ ಹೇಳ್ತಾರೆ. ಸಾಧ್ಯ ಇದೆ ಎರಡು ಕೋಟಿ ಇವತ್ತು ಯೋಚನೆ ಮಾಡಿ? ಇವತ್ತು ಈ ರೀತಿಯಾಗಿ ಒಂದು ಎಲ್ಲೋ ಒಂದು ಕಡೆ ಹಿಂದಿನ ಸರ್ಕಾರದಲ್ಲಿ ಭಾಳ ಬೇಜವಾಬ್ದಾರಿ. ಐವತ್ತು ಕಾಲೇಜು, ಇಪ್ಪತ್ತು ಕಾಲೇಜು, ಚಾಮರಾಜನಗರ ಕೊಡಗು ಇಪ್ಪತ್ತು ಕಾಲೇಜು, ಐವತ್ತು ಕಾಲೇಜು. ನಾನು ಇಲ್ಲಿ ಇನ್ನೂರ ಎಂಬತ್ತು ಕಾಲೇಜ್ ಇದೆ, ಏನೋ ಪರವಾಗಿಲ್ಲ ನನ್ನ ಪ್ರಕಾರ. ಇವತ್ತು ತುಮಕೂರು ತೊಂಬತ್ತೊಂಬತ್ತು ಕಾಲೇಜು ಇದೆ, ನೂರು ಕೂಡ ಆಗಿಲ್ಲ. ಇವತ್ತಿಷ್ಟು ಕಮ್ಮಿ ಕಾಲೇಜುಗಳು ಸಂಯೋಜನೆ ಇದ್ದು ಆಗೋದು, ಮತ್ತು ನಾಳೆ ಬೆಳಗ್ಗೆ ಆಟೋನಮಸ್ ಆಗೋದು, ನಾಳೆ ಬೆಳಗ್ಗೆ ಪ್ರೈವೇಟ್ ಯೂನಿವರ್ಸಿಟಿ ಆದರೆ ನಾಳೆ ಅಫಿಲಿಯೇಟೆಡ್ ಅಫಿಲಿಯೇಷನ್ ಅಮೌಂಟ್ ಬರೋದು ಮತ್ತೊಂದು ಬರುತ್ತಾನೆ. ಫೀಸ್ ಜಾಸ್ತಿ ಮಾಡೋಂಗಿಲ್ಲ. ಮಕ್ಕಳಿಗೆ ಫೀಸ್ ಜಾಸ್ತಿ ಮಾಡಿದ್ರೆ ನೀವೇ ಹೇಳ್ತೀರಾ ಬಡವ್ರ ಮಕ್ಕಳು ಎಲ್ಲಿ ಓದಬೇಕು ಅಂತೀರಾ. ವಿಶ್ವವಿದ್ಯಾಲಯಗಳು ಯಾವ ರೀತಿ ನಡೀಬೇಕು? ಇವತ್ತೊಂದು ರೀತಿ ನಮ್ಮ ದೇಹದಲ್ಲಿ ಒಂದು ಭಾಗ ತೆಗೆದುಬಿಡಂಗೆ, ಒಂದು ಕೈ ಒಂದು ಯೂನಿವರ್ಸಿಟಿ ಮಾಡಬೇಕು ಅಂದರೆ ಒಂದಷ್ಟು ತೆಗೆದು ಕೊಟ್ಬಿಟ್ರೆ ಏನಾಗುತ್ತೆ ಇಲ್ಲಿ? ಅದು ಬೆಳೀತದೆ, ಇದು ಬೆಳೀತದೆ, ಹೋಯ್ತಲ್ಲ. ಈ ರೀತಿಯಾಗಿ ಎಲ್ಲೋ ಒಂದು ಕಡೆ ದೂರದೃಷ್ಟಿ ಇಲ್ದಿರ ಭವಿಷ್ಯತ್ತು ಏನಾಗ್ಬೋದು ಅಂತಕ್ಕಂಥದ್ದು ಆಲೋಚನೆ ಮಾಡ್ದಿರಾ ಈ ನಿರ್ಣಯಗಳಾಗಿದ್ದರಿಂದ ನಾನಂತೂ ಇದನ್ನು ಭಾಳ ಗಂಭೀರವಾಗಿ ನಾನು ತಗೊಂಡಿದ್ದೀನಿ. ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿದ್ದೀನಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿದೆ. ಕಮಿಟಿಯಲ್ಲಿ ಏನೇನು ತೀರ್ಮಾನ ಆಗುತ್ತೆ, ಯಾಕಂದರೆ ವಿಶ್ವವಿದ್ಯಾಲಯಗಳದೇ ಚರ್ಚೆ ಮಾಡೋದಕ್ಕೆ ಒಂದು ಕಮಿಟಿ ಮಾಡಿದ್ದಾರೆ, ಉಪಸಮಿತಿ ಮಾಡಿದ್ದಾರೆ. ಬಹಳಷ್ಟು ವಿಚಾರಗಳು ಬಹಿರಂಗ ಆಗ್ತಾ ಇದೆ. ಅದೇನೋ ಅದ್ಯಾರೋ ಪಾಪ ಅವ್ರು ಯಾರೋ ವಕೀಲರು ಅದೇನೋ ಮಾತಾಡ್ತಾ ಇರ್ತಾರೆ ಟಿ ವಿ ಮುಂದೆ, ಅದು ಯಾರು ಹೇಳ್ತಾರೆ, ಅದ್ರದ್ದೇನೋ ನಂದಿ ಹಿಲ್ಸು ಅಂತಾರೆ. ಈ ಥರ ಎಲ್ಲೆಲ್ಲಿ ಯಾರ್ಯಾರು ಅದೇನೋ ಕೈಗಳು ಬೆರಳುಗಳು ಎಲ್ಲೆಲ್ಲಿ ಹೋಗಿದ್ದಾವೆ ನಮಗೆ ಗೊತ್ತಿಲ್ಲ. ಇದಂತೂ ಕೋವಿಡ್ದಂತೂ ಭಾಳ ಸ್ಪಷ್ಟವಾಗಿ ಇವತ್ತು ಸರ್ಕಾರ ಬಂದ ಕೂಡಲೇ, ಮತ್ತು ಆ ಸಂದರ್ಭದಲ್ಲೂ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ ಸ್ಪಷ್ಟವಾಗಿ ಆಗಿದೆ. ನಿಮಗೆ ಗೊತ್ತಿದೆ ಇವತ್ತು ಮಾಸ್ಕ್ ರೇಟ್ ಎಷ್ಟಿತ್ತು, P P E kit rate ಎಷ್ಟಿತ್ತು, ಎಲ್ಲ ಎಷ್ಟಿತ್ತು. ಅದೇನೋ ನಿನ್ನೆ ಭಾಳ ಏನೋ ಪ್ರಾಣದ ಹಂಗು ಬಿಟ್ಬಿಟ್ಟು ನಾನು ಕೆಲಸ ಮಾಡಿದ್ರೆ ಹಿಂಗೆ ಮಾಡ್ತಾರೆ ಅಂತ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ತಾಯಿದ್ರು ಅವ್ರ ಮನೆಯಲ್ಲಿ ಫ್ಯಾಮಿಲಿ ಜೊತೆಯಲ್ಲಿ. ಇವೆಲ್ಲ ಯಾರ ಹತ್ರ ಹೇಳ್ಬೇಕು ನಾಟಕ? ಇವಾಗ ಹಂಗೆ ಅಂದ್ಬಿಟ್ಟು ಕ ಅಂಥ ಪರಿಸ್ಥಿತಿಯಲ್ಲಿ ಭಾಳ ಜವಾಬ್ದಾರಿಯಾಗಿ ನಡ್ಕೋಬೇಕಾಗಿತ್ತು. ಈಗ ಯಾರು ಸತ್ಯ ಹರಿಶ್ಚಂದ್ರು, ಯಾರು ಇನ್ನೊಬ್ಬರು ಮತ್ತೊಬ್ಬರು ಪ್ರಶ್ನೆ ಅಲ್ಲ. ಹಂಗಾರೆ ಅವ್ರು ಒಪ್ಕೊಳ್ತಾ ಇದ್ದಾರ, ಅವ್ರು ಸತ್ಯ ಹರಿಶ್ಚಂದ್ರ ಅಲ್ಲ, ಅವ್ರು ತಪ್ಪು ಮಾಡಿದಾರೆ ಅಂತ ಒಪ್ಕೊಂಡಂಗೆ ಆಯ್ತಲ್ಲ ಹಾಗಾರೆ. ಈಗ ಅಷ್ಟೇ ನಾನು ಕೇಳೋಂಥದ್ದು ಪ್ರಶ್ನೆ. ಈಗ ಇವರಿರೋ ಸತ್ಯ ಹರಿಶ್ಚಂದ್ರ ಅಲ್ಲ ಅಂತ ಈಗ ಹಿಂದೆ ಯಡಿಯೂರಪ್ಪನವ್ರು ಸಾಹೇಬ್ರು ಹಂಗೆ ಹೇಳಿದ್ರು. ಹಿಂದೆ ಯಾರು ಮುಖ್ಯಮಂತ್ರಿಗಳು ಯಾರು ಚೆಕ್ಕಲ್ಲಿ ತಗೊಂಡಿಲ್ಲ, ಚೆಕ್ಕಲ್ಲಿ ಯಾರೋ ದುಡ್ಡು ತೊಗೊಂಡಿದ್ರಾ? ಈಗ ಎಷ್ಟೋ ಭ್ರಷ್ಟಾಚಾರದ ಪ್ರಶ್ನೆಗಳು ಬರ್ತಾ ಇದೆ, ನಾನೇನು ಅದು ಇದು ಅಂತ ಹೇಳೋದಿಲ್ಲ, ಆಪಾದನೆಗಳು ಬರ್ತಾ ಇದ್ದಾವೆ. ಯಡಿಯೂರಪ್ಪನವ್ರು ಹಂಗೆ ಮಾತಾಡಿದ್ದು, ಇವ್ರು ಬಹುಶಃ ಇವ್ರು ಹಂಗಾರೆ ಒಪ್ಕೊಳ್ತಾ ಇದ್ದಾರೆ, ಇವ್ರು ತಪ್ಪು ಮಾಡಿದ್ದಾರೆ, ಇವರು ಸತ್ಯ ಹರಿಶ್ಚಂದ್ರ ಅಲ್ಲ ಅಂತ ನೀನು ನಮ್ಮ ಕಡೆ ಬೆರಳು ತೋರಿಸ್ತಾ ಇದ್ದಾರೆ. ಅದರಿಂದ ಇವತ್ತು ನೋಡಿ, ನಾನು ಅಲ್ಲಿ ಕೈಗಾರಿಕೆಗಳು ಮಾಡಕ್ಕೆ ಹೋಗಿದ್ದೆ ಜಂಗಮಕೋಟೆಯಲ್ಲಿ, ಕಮಿಷನ್ಗೋಸ್ಕರ ಅಂತ ಮಾತಾಡ್ತಾರೆ. ಈ ಕಾಮಾಲಿ ರೋಗ ಬಂದವ್ರಿಗೆ ಅವ್ರಿಗೆ ಏನಂದ್ರೆ ಅವ್ರ ಕಣ್ಣಲ್ಲಿ ಅದೇ ಕಾಣ್ತಾ ಇದೆ, ಅವ್ರೇನು ಅವ್ರ ಬಾಯ್ ಅವ್ರ ಹಳದಿನೇ ಕಾಣುತ್ತೆ ಅವರಿಗೆ. ಏನು ಅವ್ರ ಮನಸ್ಸಲ್ಲಿ ಏನಿದೆ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಹೀಗಿದ್ದೀನಿ, ನನ್ನಾಗೇನೆ ಇವರೇ, ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ ಅಂತಕ್ಕಂಥದ್ದಿಲ್ಲ. ಇವತ್ತು ಈ ಭಾಗದಲ್ಲಿ ಕೈಗಾರಿಕೆಗಳು ಬಂತು, ಇವತ್ತು ನರಸಾಪುರ ವೇಮಗಲ್ಲೆಲ್ಲ ಎಷ್ಟು ಅನುಕೂಲ ಆಯಿತು. ನಾನು ಅವತ್ತೇ ನಾನು ಪ್ರಾರಂಭ ಮಾಡಬೇಕು ಅಂತ ಮಾಡಿದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೈಗಾರಿಕೆ ಆಗಬೇಕು ಅಂತ ನಾನು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ. ನಂದೇನು ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ಆದರೆ ಈ ಮನುಷ್ಯ ನೋಡಿ ಮನಸ್ಥಿತಿ ಯಾವ ರೀತಿ, ನಾನು ಯಾಕಂದ್ರೆ ಹೇಳಿದೆ ಕಂಪ್ ಅದಕ್ಕೂ ಇದಕ್ಕೆ ನೀವು ಕೇಳಿದ ಪ್ರಶ್ನೆಗೆ ಅದಕ್ಕೆ ಇದರಲ್ಲೇ ಕೂಡ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ ಅದರಿಂದ ಅವರು ಸತ್ಯರ ಹರಿಶ್ಚಂದ್ರ ಅಲ್ಲ ಅಂತಕ್ಕಂಥದ್ದು ಅವರೇ ಸೂಚ್ಯವಾಗಿ. ಎತ್ತಿನ ಹೊಳೆ ಯೋಜನೆ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಕೋಟಿಯಲ್ಲಿ ಪ್ರಾರಂಭ ಆದಂಥ ಯೋಜನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಶಂಕುಸ್ಥಾಪನೆ ಮಾಡಿದ್ದು. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಯೋಜನೆಗೆ ಒಂದು ರೂಪುರೇಷೆಗಳನ್ನು ತಯಾರು ಮಾಡಿದ್ದು. ಆ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರಾಗಿದ್ವಿ. ನಂತರ ಅದನ್ನು ಮುಂದುವರಿಸ್ತಕ್ಕಂಥ ಅದಕ್ಕೆ ಮಂಜೂರಾತಿ ಕೊಡ್ತಕ್ಕಂಥದ್ದು ಸ ಸನ್ಮಾನ್ಯ ಸಿದ್ದರಾಮಯ್ಯನವರು. ಈಗ ಯೋಜನೆಯ ಗಾತ್ರ ಇಪ್ಪತ್ತ್ಮೂರು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ಕೋಟಿಗೆ ಆಗಿದೆ. ಭಾಳಷ್ಟು ಅಡಚ ಅಡಚಣೆಗಳು ಅಡ ಅಡಚಣೆಗಳಿತ್ತು ಅದಕ್ಕೆ. ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲಲ್ಲಿ ಭಾಳಷ್ಟು ದಾವೆಗಳಿತ್ತು. ಇವತ್ತು ಅದನ್ನೆಲ್ಲ ಇವತ್ತು ಎದುರಿಸಿ ಇವತ್ತು ಯೋಜನೆ ಕಾಮಗಾರಿ ಆಗ್ತಾಯಿತ್ತು. ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರು ಇಲ್ಲಿ ನಮ್ಮ ತುಮಕೂರು ಮತ್ತು ದೊಡ್ಡಬಳ್ಳಾಪುರ ಮಧ್ಯದಲ್ಲಿ ಮಾಡತಕ್ಕಂಥದ್ದಕ್ಕೆ ಒಂದು ಐದು ಟಿ ಎಮ್ ಸಿ ಸಾಮರ್ಥ್ಯದ ಒಂದು ರಿಸರ್ವಾಯರ್ ವಿಚಾರದಲ್ಲಿ ಭೂಪರಿ ಪರಿ ಭೂಸ್ವಾಧೀನ ಪ್ರಕ್ರಿಯೆಗೆ ಪರಿಹಾರ ಕೊಡ್ತಕ್ಕಂಥ ವಿಚಾರದಲ್ಲಿ ಸುಮಾರು ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಅದಕ್ಕೆ ಯಾವುದೇ ಒಂದು ಸ್ಪಷ್ಟವಾದಂಥ ತೀರ್ಮಾನ ಆಗಲಿಲ್ಲ. ನಾವು ಹೇಳಿದ್ವಿ, ಯಾಕಂದರೆ ಆ ಆ ಭಾಗದಲ್ಲಿ ಕೆಲವರೆಲ್ಲ ಬೇಡಿಕೆ ಇಟ್ಟರು, ನಮ್ಗೆ ಅಲ್ಲಿ ಕೊಡಿ ನೀರು ಕೊಡಿ ಅಂತ. ನಾವು ಹೇಳಿದ್ವಿ, ನೀವು ಕೊಡ್ತಾ ಇರೋದು ಕುಡಿಯೋ ನೀರಿಗೆ, ನೀವು ಕೆರೆ ತುಂಬಿಸೋಕ್ಕೆ ಮತ್ತೊಂದಕ್ಕೆ ಬೇರೆ ಭಾಗದಲ್ಲಿ ಕೊಟ್ಟರೆ ಮೂಲ ಉದ್ದೇಶನೇ ಇದು. ಅದಕ್ಕೆ ಅಲ್ಲಿ ಚರ್ಚೆಗಳಾಯಿತು. ಆಮೇಲೆ ಟೈಲೆಂಡಿಂದ ನೀರು ಹರಿಸ್ಬೇಕು ಅಂತ ಅಂದರೆ ಮೊದಲು ನಮಗೆ ನೀರು ಕೊಟ್ಟು ಹಿಂದೆ ತಗೊಂಡೋಗಿ, ನೀವು ಅಲ್ಲಿಂದ ನೀರು ಬರಬೇಕಾ ಬರಬೇಕು ಇಲ್ಲಿ ಮುಟ್ಟಬೇಕು ಕಡೆ ಇವತ್ತು ಮುಳಬಾಗಿಲು ಅಥವಾ ಕಡೆ ಏನು ಇದೆ ಇವತ್ತು ಅಲ್ಲಿಗೆ ಬಾರ್ಡ್ರ್ ಗಡಿಗೆ ನೀರು ಮುಟ್ಟಬೇಕಾದ್ರೆ ಅಲ್ಲೆಲ್ಲ ನೀವು ನೀರೆಲ್ಲ ನೀವು ಬಳಸ್ಕೊಂಡ್ಬಿಟ್ಟು ನಮಗೆ ನೀರು ಬರ್ದಿದ್ರೆ ಇಡೀ ಯೋಜನೆ ಇವತ್ತು ಇಷ್ಟು ಸಾವಿರ ಕೋಟಿ ಖರ್ಚು ಮಾಡಿ ನಮಗೆ ವ್ಯರ್ಥ ಆಗುತ್ತೆ ಅಂತಕ್ಕಂಥ ದೊಡ್ಡ ಮಟ್ಟದ ವಿರೋಧವನ್ನು ನಾವೆಲ್ಲ ವ್ಯಕ್ತಪಡಿಸಿದ್ದೀವಿ. ನೂರಕ್ಕೆ ನೂರು ಸಿ ಎಂ ಬದಲಾವಣೆ ಸಾಧ್ಯತೆ ಇಲ್ಲ.
ಆ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೂಡ ನೂರಕ್ಕೆ ನೂರು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬೆನ್ನಿಗೆ ನಿಂತಿದ್ದಾರೆ. ಆ ಪ್ರಸಂಗ ಉದ್ಭವ ಆಗೋದಿಲ್ಲ. ಯಾಕಂದ್ರೆ ಪ್ರೈಮಾ ಫೇಸಿಯಾ ನೋಡಿ, ನೀವೇ ವಾದ ವಿವಾದಗಳನ್ನು ನೋಡಿದ್ರಿ, ನನಗೆ ಗೊತ್ತಿಲ್ಲ.
ನಿಮ್ಮಲ್ಲೂ ಕಾಂಪಿಟೇಷನ್ ಶುರು ಆಯ್ತಲ್ಲ
ದಯ ದಯವಿಟ್ಟು ನಾನು ದೇಶಪಾಂಡೆ ಅವ್ರ ಸಾಹೇಬ್ರ ಹೇಳಿಕೆನೂ ನೋಡಿಲ್ಲ, ಯಾರ ಹೇಳಿಕೆನೂ ನಾನು ನೋಡಿಲ್ಲ, ನನ್ನ ಗಮನದಲ್ಲಿ ಯಾವುದು ಇಲ್ಲ. ಆ ರೀತಿ ನನಗೆ ತಿಳಿದ ಹಾಗೆ ಈಗೆಲ್ಲ ಒಟ್ಟಿಗೆ ಇದ್ವಿ ಮೊನ್ನೆ ಎಲ್ಲ, ಆ ರೀತಿ ಯಾವತ್ತೂ ಯಾವುದು ಚರ್ಚೆ ಆಗಿಲ್ಲ. ನೋಡಿ, ರಾಜಕಾರಣದಲ್ಲಿ ಆಸೆ ಪಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಆಸೆ ಇರ್ತದೆ, ನಾವಿಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಈ ಸಂದರ್ಭದಲ್ಲಿ ಆ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸ್ಪಷ್ಟವಾಗಿ, ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಈ ಸಂದರ್ಭದಲ್ಲಿ ಆ ಪ್ರಶ್ನೆ ಇಲ್ಲ. ಯಾಕಂದ್ರೆ ನೈತಿಕತೆ ಬಿ ಜೆ ಪಿಯವರು ಜೆ ಡಿ ಎಸ್ನವ್ರಿಗೆ ನೈತಿಕತೆ ಇಲ್ಲ, ಯಾವುದೇ ರೀತಿ ತನಿಖೆ ಆಗಿಲ್ಲ. ಮೊನ್ನೆ ಜಡ್ಜ್ ಅವರು ಮೊನ್ನೆ ವಾದ ವಿವಾದ ನಡೆದಂಥ ಸಂದರ್ಭದಲ್ಲಿ ಆಯ್ತು ರೀ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಮುಂದಿಟ್ರು, ಇಡೀ ನಾಡಿನ ಜನತೆ ನೋಡಿದ್ರು. ಅದರಿಂದ ಕೇವಲ ಇದು ಸಿದ್ದರಾಮಯ್ಯನವರ ಧ್ವನಿ ಗಟ್ಟಿಯಾಗಿದೆ, ಕೇಂದ್ರ ಸರ್ಕಾರ ನಮಗೆ ರಾಜ್ಯಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಏನಿದೆ, ನಮ್ಮ ಪಾಲು ಏನಿದೆ, ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ನಮಗೇನು ಬರಬೇಕು, ಒಂದು ಬರಗಾಲದ ವಿಚಾರದಲ್ಲಿ ಏನು ಹಣ ಬರಬೇಕಿತ್ತು ಅದಕ್ಕೆ ಕೊಡಲಿಲ್ಲ. ನಿರಂತರವಾಗಿ ಇವತ್ತು ಯಾವುದೇ ಬಜೆಟಲ್ಲಿ ಮೊನ್ನೆ ಯಾವುದೇ ಕಾರ್ಯಕ್ರಮ ಇಲ್ಲ ನಮ್ಮ ರಾಜ್ಯಕ್ಕೆ, ಬಹಳ ದೊಡ್ಡ ದೊಡ್ಡ ಮಂತ್ರಿಗಳಾಗ್ಬಿಟ್ಟವರೇ ಇಲ್ಲಲ್ಲ. ಅವ್ರ ಉದ್ದೇಶ ಏನು ಹೇಳಿದ್ದಾರೆ, ಡಿಸೆಂಬರ್ ಒಳಗೆ ಈ ಸರ್ಕಾರ ಬೀಳಿಸ್ತೀವಿ ಅಂತ. ಆ ಬಸ್ಟೇ ಅಷ್ಟೇ, ಅವರು ರಾಜ್ಯಕ್ಕೆ ಏನು ಕೇಂದ್ರದಿಂದ ತರುವಂಥದ್ದಕ್ಕೆ ಅವರ ಬದ್ಧತೆ ಇಲ್ಲ. ಕೇವಲ ಈ ನೂರ ಮೂವತ್ತಾರು ಜನ ಶಾಸಕರಿರ್ತಕ್ಕಂಥ ಈ ಸರ್ಕಾರವನ್ನು ಅಸ್ಥಿರ ಮಾಡೋದೇ ಒಂದು ಉದ್ದೇಶ. ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ದುಡ್ಡು ತಂದಿರ್ತಕ್ಕಂಥದ್ದು, ಯಾರೂ ಈ ರೀತಿಯಾದಂಥ ಒಂದು ತೀರ್ಮಾನ ಮಾಡಲಿಲ್ಲ. ನೇರವಾಗಿ ಅವ್ರು ಯಾರಾದರೂ ಪ್ರಶ್ನೆ ಮಾಡುವಂಥ ಒಂದು ಧೈರ್ಯ ಇದ್ದರೆ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವ್ರಿಗೆ ಇದ್ದಿದ್ದು, ಅವರಿಗೆ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಒಂದು ತಪ್ಪು ಇಲ್ದಿರ ಅವ್ರ ಅವರ ಯಾವುದೇ ಒಂದು ಶಿಫಾರಸ್ಸಿಲ್ಲ, ಅವ್ರು ಯಾವುದೇ ರೀತಿ ಅದರಲ್ಲಿ ಪಾಲ್ಗೊಳ್ಳದೇ ಇದ್ರು ಕೂಡ ಮೂಡ ಹಂತದಲ್ಲಿ ನಡೆದಿರ್ತಕ್ಕಂಥ ವಿಚಾರವನ್ನ ಇವ್ರ ಮೇಲೆ ಬಿಂಬಿಸ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದರಿಂದ ಇನ್ನ ಯಾರೋ ಕೆಲವರು ನಮ್ಮ ವಾದ ಮಂಡಿಸ್ಬೇಕು ಅಂತಕ್ಕಂಥದ್ದಿದ್ದಾರೆ. ಬಹುಶಃ ನಮ್ಮ ಏನು ಅಭಿಷೇಕ್ ಮನು ಸಿಂಘ್ವಿ ಅವರಿದ್ದಾರೆ, ಅವರಿಗೆ ಸಮಯಾವಕಾಶ ಅವ್ರು ಕೇಳ್ಬೋದು, ನೀವು ಯಾವತ್ತು ಬಂದು ಅವರ ಅದಕ್ಕೆ ಉತ್ತರಗಳನ್ನು ಕೊಡ್ತೀರಾ ಅಂತಕ್ಕಂಥದ್ದು. ಬಹುಶಃ ಇವತ್ತೇನು ವಾದ ವಿವಾದಗಳು ಇವೆಲ್ಲ ನಡೆದಿದೆ, ಬಹುಶಃ ಬಹಳ ಸ್ಪಷ್ಟವಾಗಿದೆ. ಇದು ರಾಜ್ಯಪಾಲರು ಎಲ್ಲೋ ಒಂದು ಕಡೆ ಕಾನೂನು ಸಂವಿಧಾನದ ಒಂದು ವಿಚಾರಗಳ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡ್ದಿರ ಒತ್ತಾಯಕ್ಕೆ ಎಲ್ಲೋ ಒತ್ತಡಕ್ಕೆ ಮಣಿದ್ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಇವತ್ತು ಎಲ್ಲರಿಗೂ ಇವತ್ತು ಕಾಣ್ತಕ್ಕಂಥ ರೀತಿಯಲ್ಲಿ ಇದೆ.
ಸರ್. ಮಾಜಿ ಮಾಜಿ.